Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಬೆಳಿಗ್ಗೆಯಿಂದ ಬ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ಏನೇನಾಗಿದೆ ಅಂತ ನೋಡೋಣ ಬನ್ನಿ. ನಮ್ಮದು ಈಗ ಪಿತೃ ಪಕ್ಷ ಅಲ್ಲ, ಭಾನುವಾರ. ಹಾಗಾಗಿ ಎಲ್ಲ ರೆಡಿ ಆಗ್ತಾಯಿದೆ, ತಿಂಡಿ ಮಾಡಬೇಕಲ್ಲ ಅಂತಂದ್ಬಿಟ್ಟು ಎಲ್ಲ ರೆಡಿ ಆಗಿದೆ. ಈಗ ಸ್ವಲ್ಪ ಎಲ್ಲನೂ ಪೌಡ್ರ್ ಮಾಡಿಸ್ಬೇಕು, ಹಾಗಾಗಿ ಎಲ್ಲ ರೆಡಿ ಮಾಡಿದ್ದೀವಿ, ಹೋಗೋಣ ಅಂತ. ಯಾರೋ ಆಚೆ ಹೋಗಿದ್ರು ಅಂತ ಹೋದ್ವಿ. ನೋಡಿ, ಬಾಗಿಲು ತೋರಣ ಬಂದಿದೆ, ನಾನು ತಗೊಂಡೆ. 250ನ ಕೊಟ್ಟೆ, ಅವ್ರು 800 ಹೇಳಿ. ಹೆಣ್ಮಕ್ಳು ಅದ್ರ ಫೇಮಸ್ ಅಲ್ಲ, ಚೌಕಾಸಿ ಮಾಡೋದ್ರಲ್ಲಿ ತುಂಬ ಫೇಮಸ್ ಅಂತ ಹೆಣ್ಮಕ್ಳು ನೋಡಿ ಅದಕ್ಕೆ ಹೇಳಿದ್ರು. ನಾನು ತಗೊಂಡೆ. ತೊಗೊಂಡಾದ್ಮೇಲೆ ಅಂಕಲ್ ಸುಮ್ಮನೆ ಕೇಳಿದೆ, ರೋಸ್ದು ಚೆನ್ನಾಗಿತ್ತು ಅಂತ. ಅಂಕಲ್ ನಾನು 900 ಕೊಡಲ್ಲ ಅಂತಂದ್ರಲ್ಲ ಅಂದ್ಬಿಟ್ಟು ಇದನ್ನೇ ತೊಗೊಂಡು ಬಂದ್ವಿ ಅಮ್ಮ ನಾನು. ಅಲ್ಲಿಂದ ಬಂದು ನೋಡಿ, ನಮ್ಮ ಬಾಗಿಲು ಚೆನ್ನಾಗಿ ಕಾಣ್ತಾ ಇದೆಯಾ ಅಂತ ಹೇಳಿ ಹಾಗೆ ಸುಮ್ಮನೆ ಟ್ರಯಲ್ ನೋಡೋಣ ಅಂದ್ಬಿಟ್ಟು ಹಾಕಿದ್ದೆ. ಚೆನ್ನಾಗಿ ಕಾಣಿಸ್ತಾ ಇತ್ತು, ಪರವಾಗಿಲ್ಲ, ನಮ್ಮದು ಸೆಲೆಕ್ಷನ್ ಬರುತ್ತೆ ಅಂತ ಅಂದ್ಕೊಂಡ್ವಿ. ಅಲ್ಲಿಂದ ಅಮ್ಮ ಫ್ರೆಶ್ ಆಗಿ ತೊಗೊಂಡು ಹೊರಟ್ರು, ಇನ್ನು ಹೊರಡೋಣ ಅಂದ್ಬಿಟ್ಟು. ಅದೆಲ್ಲ ಸ್ವಲ್ಪ ಪೌಡ್ರ್ ಮಾಡಿಸ್ಕೊಬರ್ಬೇಕಿತ್ತಲ್ಲ, ಹಂಗಾಗಿ ಹೊರಡ್ತಾ ಇದ್ದಾರೆ. ನಮ್ಮ ಪತಿರಾಯರು ನನ್ನೇ ತೊಗೊಂಬ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಅಮ್ಮ ಬೇಡ ಕೊಡು, ನಾನು ತೊಗೊಂಡು ಹೋಗ್ತೀನಿ ಅಂದ್ಬಿಟ್ಟು ಈಸ್ಕೊಂಡು ಹೋಗ್ತವ್ರೆ. ನೋಡಿ, ನಮ್ಮ ಪತಿರಾಯ ಆಲೆ ಗಾಡಿ ಮೇಲೆ ಕೂತವನೆ ಹೋಗಿ. ಇನ್ನೇನು ಕೆಲಸ ಇಲ್ಲ ಪಾಪಚ್ಚಿ ಅವನಿಗೆ, ಎಲ್ಲಾರು ರೇಗದೆ ಆಗೋಗೈತೆ ಅವನಿಗೆ. ಹಬ್ಬದ ಬಿಸಿಗೂ ರೇಷ್ಮೆ ಬೇರೆ, ಈಗ ಹಣ್ಣು ಬೇರೆ ಆಗ್ತಾಯಿತ್ತಲ್ಲ, ರೇಷ್ಮೆ ಕೆಲಸನೂ ಜಾಸ್ತಿ ಆಗಿದೆ ಅಂತ. ಇನ್ನು ಅಲ್ಲಿಂದ ಬಟ್ಟೆ ತೊಗೊಂಬಂದ್ಬಿಡೋಣ ಮೇಲೋಗಿ ಅಂದ್ಬಿಟ್ಟು ಹೋದ್ವಿ. ಮಳೆ ನಮ್ಮ ಊರಲ್ಲಿ ತುಂಬ 3 ಡೇಸಿಂದ. ನೋಡಿ, ನಮ್ಮ ಚಿಕ್ಕತ್ತೆ, ನಮ್ಮ ಚಿಕ್ಕ ಮಾವ ಹಬ್ಬದ ಕೆಲಸ ಎಲ್ಲ ಅವ್ರಿಗೂ ಸ್ವಲ್ಪ ಬಟ್ಟೆ ಹಾರಾಕೋತೀನಿ ಅಂತ ಹಾರಾಕಿದ್ರು. ಅವ್ರ ಜೊತೆಲಿ ಮಾತಾಡ್ಕೊಂಡು ನಾನು ಸುಮ್ಮ ಕೂತಿದ್ದೆ. ಇದು ನಮ್ಮ ಟೆರೆಸ್ ಮೇಲ್ಗಡೆ ಇರೋದು. ನೋಡಿ, ಎಷ್ಟು ನಮ್ಮ ಮನೆ ಎಷ್ಟು ದೊಡ್ಡದು ಅಂತ ಗೊತ್ತಾಗುತ್ತೆ.
ಬಾಗಿಲು ತೆಗಿ, ಅವನು ಆಚೆ ಹೋಗ್ಲಿ.
ನಮ್ಮ ಸಂಜೆ ಇನ್ನು ಪೂಜೆ ಮಾಡಿಬಿಟ್ಟು ಪಾಪುಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕಿತ್ತಲ್ಲ, ಹಂಗಾಗಿ ಎಲ್ಲ ಕೆಲಸ ಮುಗಿಸೋದು ಸಂಜೆ 5 ಗಂಟೆ ಆಗೋಯ್ತು. ಮಕ್ಕಳ ಜೊತೆಲ್ಲ ಆಡಿಕೊಂಡು ಕೊನೆಗೆ ಪೂಜೆ ಮಾಡಿದೆ. ಈ ಪಾಪುನ ಕಾರ್ ರೆಡಿ ಮಾಡೋದೊಂದು ಕೆಲಸ ಅಲ್ಲ, ಹಂಗಾಗಿ ಲೇಟೇ ಆಗೋಯ್ತು ಹಂಗಾಗಿ ಬೆಲ್ದನ ರೆಡಿ ಮಾಡ್ತಾಯಿದ್ದೆ.
ಪೂಜೆಗೆ ಹೋಗ್ಬೇಕಲ್ಲ, ಮಾರಮ್ಮನ ಪೂಜೆಗೆ.
ಅಂದರೆ ಅಲ್ಲೇ ಸ್ವಲ್ಪ ಒಂದು ನಾಲ್ಕು ಜನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ಒಳ್ಳೇದಾಗಲಿ ಅಂತ ಅದಕ್ಕೋಸ್ಕರ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಪಾಪು ರೆಡಿ ಮಾಡಬೇಕಲ್ಲ. ನೋಡಿ, ಹರಪ್ಪನ ಜೊತೆಲಿ ಇನ್ನೂ ಅವರಿಬ್ಬರು ಫ್ರೆಶ್ ಆಗದೆ ಯಾವ ಥರ ಆಟ ಆಡ್ತಾ ಇದ್ದಾರೆ ಸಂಜೆ ಆದಮೇಲೆ.
ಎಳೆಬಾರ್ದು ಸುಮ್ಮನೆ.
ಇವನು ಅಣ್ಣನ ಪದ್ಯ ಇವನೇ ಅಂಗನವಾಡಿಗೆ ಹೋಗ್ತಾನಂತೆ, ಹಂಗಾಗಿ ಅವನ ಬದಲು ನಾನೇ ಹೋಗ್ತೀನಿ ಅಂದ್ಬಿಟ್ಟು ಬ್ಯಾಗ್ನ ಹಾಕೊಂಡು ಹೋಗ್ತಾ ಇದ್ದಾನೆ. ನೋಡಿ, ಈಗ ಹಿಂಗೆ ಹೋಗ್ತಾ ಇದ್ದಾನೆ, ಹೋಗೋ ಟೈಮ್ಗೆ ಎಷ್ಟು ಹೇಳ್ತಾನೆ ಅನ್ನೋದೇ ಗೊತ್ತಿಲ್ಲ. ಹೋಗ್ತೀನಿ ಅಂದ್ಕೊಂಡು ರೆಡಿಯಾಗಿ ಬಂದು ಬಾಗಿಲಲ್ಲಿ ನಿಂತಿದ್ದಾನೆ, ಸಂಜೆ ಟೈಮಲ್ಲಿ ಹೋಗ್ತಾನಂತೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂದ್ಬಿಟ್ಟು ರೆಡಿ ಆದ್ವಿ ನಾವು ಫ್ರೆಶ್ ಆಗಿ. ನೋಡಿ, ಅಲ್ಲಿ ಬೆಲ್ದನ ರೆಡಿ ಆಗ್ತಾ ಐತೆ. ಏನೇನೊಂದು ಹಾಫ್ ಆನ್ ಅವರ್ ಹೊರಡ್ತೀವಿ ನಾವು ದೇವಸ್ಥಾನಕ್ಕೆ. ನಮ್ಮೂರಿನ ದೇವಸ್ಥಾನ ಹೆಂಗೈತೆ ಅಂತ ತೋರಿಸ್ತೀನಿ ಬನ್ನಿ ನಾನು. ಇದು ನಮ್ಮೂರಿನ ಮಾರಮ್ಮನ ದೇವಸ್ಥಾನ. ಆಗಿನ ಕಾಲದ್ದೇನೆ, ಅಂದರೆ ಚಪ್ಪಡಿ ಕಾಲ. ಈಗ ಸ್ವಲ್ಪ ಈಗ ಒಂದು 3 ಇಯರ್ಸ್ ಆಯ್ತೇನೋ ನವೆಂಬರ್ಗೆ ರೆಡಿ ಮಾಡಿರೋದು. ಈಗ ಅದು ಟೈಲ್ಸ್ ಎಲ್ಲ ಹಾಕಿ, ಮೊದಲು ಈ ಥರ ಇರಲಿಲ್ಲ. ಹಂಗಾಗಿ ನೋಡಿ, ಹಳೆ ಕಾಲದ ದೇವಸ್ಥಾನ ಇದನ್ನು. ನಮ್ಮಮ್ಮನಿಗೆಲ್ಲ ಕೈ ಮುಗೀರಿ. ನಮ್ಮ ಪಾಪು, ನಮ್ಮ ಪತಿರಾಯ ನೋಡಿ ಹೆಂಗೆ ಕೂತ್ಕೊಂಡ್ಬಿಟ್ಟವ್ರು ಹೋಗಿ.
ನನ್ನ ಮಗ ಆಟ ಆಡ್ತಾ ಇದ್ದಾನೆ ದೇವಸ್ಥಾನದಲ್ಲೇ. ಅಂದರೆ ಅವ್ರು ಹೇಳಿದ್ದು ಹಂಗೆ, ಸ್ವಲ್ಪ ಆಟ ಆಡಲಿ ಬಿಡಿ ಅಂತ. ಫುಲ್ ಚೆಂಡಿ ಇಟ್ಕೊಂಡಿದ್ನಲ್ಲ ಅದಕ್ಕೆ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ನಮ್ಮಂಥ ಬಡವ್ರ ಮಕ್ಳನ್ನ ಬೆಳೆಸೋ ಕಡೆ ಸ್ವಲ್ಪ ನೀವು ನಮಗೋಸ್ಕರ ಸಪೋರ್ಟಾಗಿ ನಿಂತ್ಕೊಂಡು ತುಂಬ thanks. Thank you so much.